ಇದು right way news.
Right way ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನು ಮೋಹನ್ ಕುಮಾರ್ ಎಂ ದ್ಯಾಪನಹಳ್ಳಿ. ವೀಕ್ಷಕರೇ, ನ್ಯಾಯಾಲಯಗಳಲ್ಲಿ, ಸಿನಿಮಾಗಳಲ್ಲಿ ಅಥವಾ ಟಿವಿ ಚಾನೆಲ್ಗಳಲ್ಲಿ ನಾವು ನ್ಯಾಯಾಲಯಗಳಲ್ಲಿ ನಡೆಯುವ ಕಲಾಪಗಳನ್ನು ನೋಡಿರುತ್ತೇವೆ. ಕಪ್ಪು ಕೋಟ್ ಹಾಕಿಕೊಂಡು your honour ಅಥವಾ my lord ಎಂದು ಜೋರಾಗಿ ವಾದವನ್ನು ಮಂಡಿಸುವವರನ್ನು ನೋಡಿದಾಗ ನಾವೆಲ್ಲ ಅನ್ಕೊಳ್ಳೋದು ಲಾಯರ್ ಅಥವಾ ವಕೀಲರು ಒಂದೇ ಮಾತಿನಲ್ಲಿ, ಒಂದೇ ನಿಟ್ಟಿನಲ್ಲಿ ಅನ್ಕೊಳ್ತೇವೆ. ಆದರೆ ಕಪ್ಪು ಕೋಟ್ನಲ್ಲಿ ಬೇರೆ ಬೇರೆ ಪಾತ್ರಗಳೇ ಇವೆ, ಅದರದೇ ಆದಂತಹ ಕಾರ್ಯವೈಖರಿಗಳಿವೆ. ಹೌದು, ಮೊದಲನೇದಾಗಿ ಲಾಯರ್, ಅಡ್ವೊಕೇಟ್, ಪ್ರಾಸಿಕ್ಯೂಟರ್ ಈ ಎಲ್ಲಾ ಪದಗಳನ್ನು ನಾವು ಒಂದೇ ಅನ್ಕೊಂಡ್ರು ಸಹ ಇವುಗಳ ನಡುವೆ ಒಂದು ಸೂಕ್ಷ್ಮವಾದ ಮಹತ್ವ ವ್ಯತ್ಯಾಸವಿದೆ. ಮೊದಲನೇದಾಗಿ ಯಾರೆಂದು ನೋಡೋಣ. ಕಾನೂನು ಪದವಿ LLB ಪಡೆದಂತಹ ಪ್ರತಿಯೊಬ್ಬರು ಲಾಯರ್. ಇದೊಂದು ದೊಡ್ಡ ಬಲ. ಹೇಗೆ ಡಾಕ್ಟರ್ ಎಂಬ ಪದದಲ್ಲಿ ಬೇರೆ ಬೇರೆ ಸ್ಪೆಷಲಿಸ್ಟ್ ಇರ್ತಾರೋ ಹಾಗೇನೆ ಲಾಯರ್ ಎಂಬುವ ಪದದಲ್ಲಿ ಹಲವು ಪಾತ್ರಗಳು ಬರುತ್ತವೆ. ಇವರುಗಳು ಜನರಿಗೆ ಕಾನೂನು ಸಲಹೆಗಳನ್ನು ನೀಡಬಹುದು. ಆದರೆ ಕಾನೂನು ಪದವಿ ಪಡೆದ ತಕ್ಷಣ ಎಲ್ಲರೂ ನ್ಯಾಯಾಲಯದಲ್ಲಿ ವಾದ ಮಂಡಿಸೋಕೆ ಸಾಧ್ಯವಿಲ್ಲ. ಅದಕ್ಕಂತಾನೆ ಇನ್ನೊಂದು ಹಂತ ಇದೆ. ನೆಕ್ಸ್ಟ್ ಒನ್ ಅಡ್ವೊಕೇಟ್. ಇವರೇ ನೋಡಿ ಸ್ವಾಮಿ, ನಾವು ನ್ಯಾಯಾಲಯಗಳಲ್ಲಿ ಹೆಚ್ಚಾಗಿ ನೋಡಿದಂತಹ ವ್ಯಕ್ತಿ. ಒಬ್ಬ ಲಾಯರ್ ಬಾರ್ ಕೌನ್ಸಲ್ ಆಫ್ ಇಂಡಿಯಾದಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ನ್ಯಾಯಾಲಯದಲ್ಲಿ ವಾದ ಮಂಡಿಸೋಕೆ ಪರವಾನಗಿ ಪಡೆದಾಗ ಇವರನ್ನು ನಮ್ಮ ದೇಶ ಅಡ್ವೊಕೇಟ್ ಅಂತ ಕರೆಯೋಕೆ ಶುರು ಮಾಡ್ತು. ಇವರು ತಮ್ಮ ಕಕ್ಷಿದಾರರ ಪರವಾಗಿ ನ್ಯಾಯಾಧೀಶರ ಮುಂದೆ ವಾದವನ್ನು ಮಂಡಿಸುತ್ತಾರೆ. ನಾವು ಸಾಮಾನ್ಯವಾಗಿ ಲಾಯರ್ ಅಂತ ಕರೆಯೋದೇ ಈ ಅಡ್ವೊಕೇಟ್ಗಳನ್ನ. ಇನ್ನು ಮೂರನೇದಾಗಿ ಪ್ರಾಸಿಕ್ಯೂಟರ್ ಕೂಡ ಒಬ್ಬ ಅಡ್ವೊಕೇಟ್. ಆದರೆ ಇವರು ಯಾವುದೇ ವ್ಯಕ್ತಿಯ ಪರವಾಗಿ ವಾದ ಮಂಡಿಸುವುದಿಲ್ಲ. ಇವರು ಸರ್ಕಾರದ ಪರವಾಗಿ, ಅಂದ್ರೆ ಸಾರ್ವಜನಿಕರ ಪರವಾಗಿ ವಾದವನ್ನು ಮಂಡಿಸುತ್ತಾರೆ. ಇವರನ್ನು ಸರ್ಕಾರಿ ವಕೀಲ, ವಕೀಲೆ ಅಥವಾ ಅಡ್ವೊಕೇಟ್ ಪ್ರಾಸಿಕ್ಯೂಟರ್ ಅಂತ ಕರೀತಾರೆ. ಆದರೆ ಕ್ರಿಮಿನಲ್ ಪ್ರಕರಣಗಳಲ್ಲಿ ಆರೋಪಿ ವಿರುದ್ಧ ಸಾಕ್ಷ್ಯಗಳನ್ನು ನೀಡಿ ಅಪರಾಧ ನಡೆದಿದೆ ಅಂತ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಳ್ಳುವುದೇ ಇವರ ಮುಖ್ಯ ಕೆಲಸ. ಅಂದ್ರೆ ಒಂದು ಕೊಲೆ ಪ್ರಕರಣದಲ್ಲಿ ಆರೋಪಿಗೆ ಶಿಕ್ಷೆಗೆ ಗುರಿಪಡಿಸೋಕೆ ಹೋರಾಡೋದೇ ಈ ಪ್ರಾಸಿಕ್ಯೂಟರ್. ಕೊನೆಯದಾಗಿ ನಾವು ವ್ಯತ್ಯಾಸ ನೋಡೋದಾದ್ರೆ, ಲಾಯರ್ ಕಾನೂನು ಪದವಿ ಹೊಂದಿರುತ್ತಾರೆ, ಅಡ್ವೊಕೇಟ್ ನ್ಯಾಯಾಲಯಗಳಲ್ಲಿ ನ್ಯಾಯ ಮಂಡಿಸೋಕೆ ಪರವಾನಗಿ ಪಡೆದಂತಹ ಲಾಯರ್ ಆಗಿರುತ್ತಾರೆ. ಇನ್ನು ಪ್ರಾಸಿಕ್ಯೂಟರ್ ಸರ್ಕಾರದ ಪರವಾಗಿ ಮಾತ್ರ ವಾದ ಮಂಡಿಸುವ ಅಡ್ವೊಕೇಟ್ ಆಗಿರುತ್ತಾರೆ.